ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಹೋಗಲಿ, ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳು, ನಾನು ಹೋಗುತ್ತೇನೆ.
ಕ್ಷಮಿಸು, ನಾನು ನಿನ್ನನ್ನು ಕರೆತಂದು ತಪ್ಪು ಮಾಡಿದೆ.
ಆಗಲಿ, ಕ್ಷಮಿಸಿದ್ದೇನೆ.
ಸೀತೆ, ಇತ್ತಪ್ಪ. ಲಕ್ಷ್ಮಣ, ಪರ್ಣಕುಟೀರಕ್ಕೆ ಈ ಮರವನ್ನು ಕತ್ತರಿಸು.
ಶುಭಕುಮಾರ,
ಸಹೋದರ, ಏನಾಯಿತು? ಏನು ಯೋಚನೆ?
ಲಕ್ಷ್ಮಣ, ಈ ನದಿಯನ್ನು ನೋಡುತ್ತಿದ್ದರೆ ನನಗೆ ಅಯೋಧ್ಯೆ ಹಾಗೂ ಸರಯೂ ನದಿಯ ನೆನಪಾಗುತ್ತಿದೆ. ಅದರೊಂದಿಗೆ ನನಗೆ ಭರತನು ಕೂಡ ನೆನಪಾಗುತ್ತಿದ್ದಾನೆ. ಅವನು ಈಗ ಏನು ಮಾಡುತ್ತಿರುತ್ತಾನೋ ಏನೋ.
ಇದೇ ಸಮಯದಲ್ಲಿ ದುಃಖಿತನಾಗಿರುವ ಮಹಾತ್ಮನಾದ ಭರತ ನಿನ್ನ ಮೇಲಿನ ಭಕ್ತಿಯಿಂದ ತಪೋನಿರತನಾಗಿರಬಹುದು.
ಲಕ್ಷ್ಮಣ, ಭರತ ತಾನು ರಾಜಪುತ್ರನೆಂಬ ಅಭಿಮಾನವನ್ನು ತೊರೆದಿದ್ದಾನೆ. ರಾಜ್ಯ ಭೋಗಗಳನ್ನು ತ್ಯಜಿಸಿದ್ದಾನೆ. ಅವನು ತಪಸ್ವಿಗಳಂತೆ ನಿಮಿತ್ತವಾದ ಆಹಾರವನ್ನು ಸೇವಿಸುತ್ತಾ ನೆಲದ ಮೇಲೆ ಮಲಗುತ್ತಿರಬಹುದು. ನಾವು ಈಗ ಈ ಗೋದಾವರಿಗೆ ಬಂದಿರುವಂತೆ ಭರತ ಪ್ರಜೆಗಳಿಂದ ಪರಿವೃತನಾಗಿ ಸರಯೂ ನದಿಗೆ ಹೋಗುತ್ತಿರಬಹುದು.
ಸಹೋದರ, ಸುಕುಮಾರನಾದ ಭರತ ತಣ್ಣಗೆ ಕೊರೆಯುವ ಆ ಸರಯು ನದಿಯ ನೀರಿನಲ್ಲಿ ಹೇಗೆ ತಾನೇ ಸ್ನಾನ ಮಾಡುತ್ತಾನೆ?
ಲಕ್ಷ್ಮಣ, ತಂದೆಯ ಮೇಲಿನ ಭಕ್ತಿಯಿಂದ ನೀವು ವನವಾಸದ ಕಷ್ಟವನ್ನು ಕಷ್ಟವೆಂದು ತಿಳಿಯುವುದಿಲ್ಲ. ಅದರಂತೆಯೇ ಸೋದರನ ಮೇಲಿನ ಭಕ್ತಿಯಿಂದ ಭರತನಿಗೆ ಯಾವ ಕಷ್ಟವೂ ಕಷ್ಟವೆನ್ನಿಸುವುದಿಲ್ಲ.
ಹೌದು ಅತ್ತಿಗೆ, ಮಹಾತ್ಮನಾದ ಭರತ ಈಗ ಸ್ವರ್ಗವನ್ನೇ ಜಯಿಸಿಬಿಟ್ಟಿದ್ದಾನೆ. ಏಕೆಂದರೆ ಅವನು ನಗರದಲ್ಲಿದ್ದು ವನವಾಸಿಯಂತೆ ಬದುಕುತ್ತಿದ್ದಾನೆ. ಲೋಕದಲ್ಲಿ ಮಕ್ಕಳು ತಾಯಿಯಂತೆ ಇರುತ್ತಾರೆ ಎಂದು ಹೇಳುತ್ತಾರೆ. ಆದರೆ ನಮ್ಮ ಸಹೋದರ ಭರತ ತನ್ನ ತಾಯಿಯಂತೆ ಕ್ರೂರ ಸ್ವಭಾವದವನಾಗಲಿಲ್ಲ.
ಕೂಡುದು ಲಕ್ಷ್ಮಣ, ನಮ್ಮ ಮಾತೆಯಾದ ಕೈಕೇಯಿ ದೇವಿಯವರನ್ನು ನಾವು ಯಾವುದೇ ಕಾರಣಕ್ಕೂ ನಿಂದಿಸಬಾರದು.
ಕ್ಷಮಿಸು ಸಹೋದರ.
ಲಕ್ಷ್ಮಣ, ಭರತನ ನೆನಪು ನನ್ನನ್ನು ಬಹುವಾಗಿ ಕಾಡುತ್ತಿದೆ. ಕಾಲ್ಬುಡದಲ್ಲಿದ್ದ ಸುಖವನ್ನು ತ್ಯಜಿಸಿ ವಿರಕ್ತನಂತೆ ಬಾಳುತ್ತಿರುವ ಗುಣವಂತನಾದ ಸೋದರನನ್ನು ಕಾಣಬೇಕೆಂದು ನನ್ನ ಮನಸ್ಸು ತವಕಿಸುತ್ತಿದೆ.
ಸಹೋದರ, ನನ್ನಲ್ಲೂ ಅದೇ ಭಾವನೆ ಇದೆ.
ಸಪರಿವಾರನಾಗಿ ಅರಣ್ಯಕ್ಕೆ ಬಂದಿದ್ದಾಗ ಅವನು ಆಡಿದ ಮಧುರ ಮಾತುಗಳು, ಅವನ ಸ್ನೇಹದ ನಡವಳಿಕೆ ಎಲ್ಲವೂ ನನಗೆ ಮತ್ತೆ ಮತ್ತೆ ನೆನಪಾಗುತ್ತಿದೆ. ಲಕ್ಷ್ಮಣ, ಸಾತ್ವಿಕನಾದ ಭರತನನ್ನು, ಶತ್ರುಘ್ನನನ್ನು ನಾನು ಮತ್ತೆ ಯಾವಾಗ ಕಾಣುತ್ತೇನೋ? ಅದಿರಲಿ, ನಾವೀಗ ಮೊದಲು ನಮ್ಮ ಸ್ನಾನಾದಿಗಳನ್ನು ಮುಗಿಸೋಣ.
ಆಗಲಿ ಸಹೋದರ.
ದೇವಿ, ಏಕೆ ನಗುತ್ತಿರುವೆ?
ಹಿಂದೆ ನಾನು ಕಾಳಿಯ ರೂಪ ತಾಳಿದಾಗ ರಾವಣ ಅದನ್ನು ಕಂಡು ಓಡಿ ಹೋದದ್ದು ನೆನಪಾಗಿ ನಗು ಬಂತು ದೇವ.
ರಾವಣ ಎಂಥ ಭಕ್ತ, ಎಂಥ ಪರಾಕ್ರಮಿ. ಆದರೆ ಅವನು ದುರ್ಮಾರ್ಗದಲ್ಲಿ ನಡೆಯುತ್ತಾ ತಾನೇ ಕಷ್ಟಗಳನ್ನು ತಂದುಕೊಳ್ಳುತ್ತಿದ್ದಾನೆ.
ಭಕ್ತನೆಂದು ಅವನ ದುಷ್ಟತನಗಳನ್ನು ಎಲ್ಲಿಯವರೆಗೂ ಸಹಿಸಿಕೊಳ್ಳುವುದು ಸ್ವಾಮಿ? ಎಲ್ಲ ದುಷ್ಟತನಗಳಿಗೂ ಕೊನೆ ಬರಬೇಕಲ್ಲವೇ?
ಹೌದು ದೇವಿ, ರಾವಣನ ದುಷ್ಟ ಕಾರ್ಯಗಳು ನಿಲ್ಲಲೇಬೇಕು. ಇಲ್ಲವಾದರೆ ಅವನ ದುಷ್ಟ ಕಾರ್ಯಗಳಿಂದ ಅವನ ಉಸಿರೇ ನಿಂತು ಹೋಗುವುದು.
ಅದು ಹೇಗೆ ಸ್ವಾಮಿ?
ಭೂಲೋಕದಲ್ಲಿ ಮಹಾವಿಷ್ಣುವು ರಾಮನ ಅವತಾರ ತಾಳಿರುವುದು ಈ ರಾವಣನ ಸಲುವಾಗಿಯೇ ದೇವಿ.
ದೇವ, ರಾಮನ ಕಥೆಯನ್ನು ಕೇಳಿ ರಾಮನನ್ನು ಅವನ ಪತ್ನಿ ಸೀತೆಯನ್ನು ಕಾಣುವ ಆಸೆಯಾಗಿದೆ.
ಅಗತ್ಯವಾಗಿ ದೇವಿ. ಲಕ್ಷ್ಮೀನಾರಾಯಣರು ಸಾಮಾನ್ಯ ಮಾನವರಂತೆ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗಾಗಿ ಚಿತ್ರಕೂಟದಲ್ಲಿ ವನವಾಸ ಮಾಡುತ್ತಿದ್ದಾರೆ. ಅಲ್ಲಿಗೆ ಹೋಗಿ ನೋಡಿ ಬರೋಣ. ಆದರೆ ಈ ರೀತಿಯಲ್ಲಿ ಅಲ್ಲ, ಒಂದು ಚಮತ್ಕಾರದ ಮೂಲಕ.
ಅದು ಹೇಗೆ ಸ್ವಾಮಿ? ಹಾಗೆ ಆಗಲಿ ಸ್ವಾಮಿ.
ಸುಂದರವಾದ ಹೂಗಳನ್ನು ತಂದುಕೊಡುತ್ತೇನೆ ಎಂದು ಹೋದ ನನ್ನ ಸ್ವಾಮಿ ಇನ್ನು ಏಕೆ ಬಂದಿಲ್ಲ? ಬೇಕೆಂದೇ ನಾನು ಕಾಯುವಂತೆ ಮಾಡುವ ವಿನೋದವೋ?
ಸೀತೆ, ನೋಡು, ನಿನಗಾಗಿ ಈ ಮನೋಹರವಾದ ಹೂವುಗಳನ್ನು ತಂದಿದ್ದೇನೆ. ಸೀತೆ, ಏಕೆ ಮೌನ? ನನ್ನ ಕಡೆ ನೋಡುವುದಿಲ್ಲವೇ? ನಾನು ತಡವಾಗಿ ಬಂದೆ ಎಂದು ನನ್ನ ಮೇಲೆ ಕೋಪವೇ?
ಎಲ್ಲಾದರೂ ಉಂಟೆ? ನಾನು ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳುತ್ತೇನೆಯೇ?
ಇಲ್ಲ ಸೀತೆ, ನಿನಗೆ ಖಂಡಿತವಾಗಿಯೂ ನನ್ನ ಮೇಲೆ ಕೋಪವಿದೆ, ಅದು ನನಗೆ ಗೊತ್ತು. ನಾನೇನು ಮಾಡಲಿ? ನಿನ್ನ ಮನಸ್ಸಿಗೆ ಸಂತೋಷವಾಗುತ್ತದೆ ಎಂದು ನಾನು ಈ ಅರಣ್ಯವನ್ನೆಲ್ಲ ಅಲೆದು ನಿನಗಾಗಿ ಈ ಹೂವುಗಳನ್ನು ತಂದೆ. ಬೆಟ್ಟಗಳನ್ನೇರಿದೆ, ಕಣಿವೆಗಳನ್ನಿಳಿದೆ. ನಿನಗಾಗಿ ಎಷ್ಟು ಶ್ರಮಪಟ್ಟರೂ ನೀನು ನನ್ನ ಮುಖವನ್ನು ಕಾಣದೆ ಸುಮ್ಮನೆ ಕುಳಿತಿರುವೆಯಲ್ಲ. ಅಂದ ಮೇಲೆ ಈ ಹೂಗಳಿಂದ ಏನು ಪ್ರಯೋಜನ ಹೇಳು? ಇದನ್ನು ಎಸೆದು ಬಿಡುತ್ತೇನೆ.
ಬೇಡ ಸ್ವಾಮಿ, ನನಗಾಗಿ ತಂದ ಹೂಗಳನ್ನು ಎಸೆಯಬೇಡಿ. ಅರ್ಧನಾರೇಶ್ವರ, ನಮೋ ನಮಃ. ನಾರಿಯನ್ನು ಬಿಟ್ಟು ಈಶ್ವರ ಮಾತ್ರ ಬಂದಿರುವರಲ್ಲ.
ಏನು, ನಾನು ಅರ್ಧನಾರೀಶ್ವರನೇ? ಹೌದು ಹೌದು ಹೌದು, ನಾವಿಬ್ಬರು ಅರ್ಧನಾರೀಶ್ವರರಂತೆ ಸದಾ ಜೊತೆಯಲ್ಲಿ ಇರುತ್ತೇವೆ ಎಂದು ನಿನ್ನ ಮಾತಿನ ಅರ್ಥವಲ್ಲವೇ?
ಕೈಲಾಸವಾಸ, ಗೌರೀಶ, ಪರಮೇಶ್ವರ, ಈ ಅರಣ್ಯದಲ್ಲಿ ನಿನ್ನ ದರ್ಶನ ಭಾಗ್ಯ ಲಭ್ಯವಾಗಿದೆ ಎಂದು ನನಗೆ ಪರಮ ಸಂತೋಷವಾಗಿದೆ. ಆದರೆ ಮಾತೆ ಪಾರ್ವತಿ ದೇವಿಯೂ ನಿನ್ನೊಂದಿಗೆ ಇದ್ದಿದ್ದರೆ ನನ್ನ ಸಂತೋಷವು ನೂರ್ಮಡಿಯಾಗುತ್ತಿತ್ತು.
ಜಾನಕಿ, ನಿನ್ನಂಥ ಪತಿವ್ರತೆಯ ಎದುರು ನಿಜರೂಪ ಎಷ್ಟು ಹೊತ್ತು ಮರೆಯಾಗಿರುವುದಕ್ಕೆ ಸಾಧ್ಯ?
ಕರುಣಾಮಯ, ನಿನ್ನ ದರ್ಶನದಿಂದ ನನ್ನ ಜನ್ಮ ಪಾವನವಾಯಿತು.
ಶ್ರೀರಾಮನ ಮೇಲಿನ ನಿನ್ನ ನಿಸ್ಸೀಮ ಪತಿಭಕ್ತಿಗೆ ಸಾಟಿ ಇಲ್ಲ ಸೀತೆ. ನಿನ್ನ ಪಾತಿವ್ರತ್ಯದ ಮಹಿಮೆಯಿಂದಲೇ ರಾಮನಾಗಿ ನಾನು ಬಂದರೂ ರಾಮನಲ್ಲವೆಂದು ಕಂಡುಹಿಡಿದು ಬಿಟ್ಟೆ.
ಧನ್ಯಳಾದೆ ಶಂಕರ. ಜಗದ ಮಾತ ಪಿತೃಗಳಾದ ಪಾರ್ವತಿ ಪರಮೇಶ್ವರರನ್ನು ಜೊತೆಯಾಗಿ ಕಾಣುವ ಆಸೆಯಾಗಿದೆ ದೇವ.
ಖಂಡಿತ ನಿನ್ನ ಆಸೆ ಈಡೇರುತ್ತದೆ.
ಅಂದರೆ
ನನ್ನೊಡನೆ ಪಾರ್ವತಿಯೂ ಬಂದಿದ್ದಾಳೆ. ನಾನು ಇಲ್ಲಿ, ಅವಳು ಅಲ್ಲಿ.
ಸ್ವಾಮಿ,
ಸೀತೆ, ನಾನು ಬರುವುದು ತಡವಾಯಿತೆಂದು ನೀನೇ ನನ್ನನ್ನು ಹುಡುಕಿಕೊಂಡು ಬಂದು ಬಿಟ್ಟೆಯಾ?
ದಾರಿಯಲ್ಲಿ ಬರುತ್ತಾ ಸುಂದರವಾದ ಜಿಂಕೆಗಳ ಹಿಂಡನ್ನು ನೋಡಿದೆ. ಅವುಗಳನ್ನು ನೋಡಿ ಎಲ್ಲವನ್ನೂ ಮರೆತು ಬಿಟ್ಟೆ.
ನನ್ನನ್ನು ಮರೆತು ಬಿಟ್ಟೆಯಾ?
ಆ ಕ್ಷಣದಲ್ಲಿ ಮರೆತೆನೆಂದರೆ ಅತಿಶಯೋಕ್ತಿಯಲ್ಲ.
ಹೌದೇನು? ಹಾಗಾದರೆ ಆ ಜಿಂಕೆಗಳನ್ನು ನೋಡುತ್ತಾ ಅಲ್ಲಿಯೇ ಇದ್ದು ಬಿಡಬೇಕಾಗಿತ್ತು.
ಏಕೆ ಸ್ವಾಮಿ ಈ ದಿನ ನನ್ನ ಮೇಲೆ ಅಷ್ಟು ಕೋಪ?
ಇಲ್ಲ ಸೀತೆ, ನಾನು ನಿನ್ನ ಮೇಲೆ ಏಕೆ ಕೋಪಿಸಿಕೊಳ್ಳಲಿ?
ಇಲ್ಲ ಸ್ವಾಮಿ, ನೀವು ಕೋಪ ಮಾಡಿಕೊಂಡಿದ್ದೀರಿ. ಹೇಳಿ ಸ್ವಾಮಿ, ನನ್ನ ಕಾರಣದಿಂದ ನಿಮಗೆ ಬೇಸರವಾಗಿದ್ದರೆ ನೀವು ಏನು ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸಲು ಸಿದ್ಧಳಾಗಿದ್ದೇನೆ.
ಇಲ್ಲ ಸೀತೆ, ಹಾಗೆನ್ನ ಬೇಡ. ಪತಿಯ ಸಹಿತವಾಗಿ ಬಂದಿದ್ದರೆ ಈ ಕಣ್ಣುಗಳಿಂದ ತೃಪ್ತಿಯಾಗುವವರೆಗೂ ನೋಡಿ ನಾನು ಧನ್ಯನಾಗುತ್ತಿದ್ದೆ.
ಅಂದರೆ ಏನು ಸ್ವಾಮಿ ನಿಮ್ಮ ಮಾತಿನ ಅರ್ಥ?
ಸಾಕು ಮಾತೆ, ಸಾಕು. ಜಗದೀಶ್ವರಿ, ಪರಮೇಶ್ವರಿ, ಇನ್ನೂ ಈ ವೇಷವೇಕೆ? ಭಕ್ತನು ಬೇಡದೆ ದರ್ಶನ ಕೊಡುತ್ತಿರುವ ನಿನ್ನ ವಾತ್ಸಲ್ಯಕ್ಕೆ ನಾನು ನಮಸ್ಕರಿಸುತ್ತೇನೆ.
ರಾಮಚಂದ್ರ, ಶುದ್ಧಾತ್ಮನಾದ ನಿನ್ನ ದೃಷ್ಟಿಗೆ ದೇವತೆಯಾದರೂ ನನ್ನ ವೇಷ ಬಹಳ ಹೊತ್ತು ನಿಲ್ಲಲಿಲ್ಲ.
ಮಾತೆ, ನನ್ನ ಆತ್ಮ, ನನ್ನ ಪ್ರಾಣ ಪ್ರಿಯಳಾದ ಸೀತೆ ಯಾರು ಯಾರಲ್ಲ ಎಂಬುದನ್ನು ಗುರುತಿಸುವುದು ಆಶ್ಚರ್ಯವೇ?
ಹೌದು ರಾಮಚಂದ್ರ, ನೀನು ಬರೀ ರಾಮನಲ್ಲ, ಸೀತಾರಾಮ. ಪಾರ್ವತಿ ಸಮೇತ ಶಿವ ಅರ್ಧನಾರೀಶ್ವರನೆನಿಸಿಕೊಂಡಂತೆ ನೀನು ಸೀತೆಯು ಎರಡು ದೇಹ ಒಂದೇ ಜೀವ.
ಅದು ನಿತ್ಯ ಸತ್ಯ ಮಾತೆ.
ನೀನು ಏಕಪತ್ನಿ ವ್ರತಸ್ಥನೆಂಬುದು ಲೋಕವಿಖ್ಯಾತ. ಸೀತೆಯಲ್ಲಿರುವ ನಿನ್ನ ಅನುಪಮ ಪ್ರೇಮವನ್ನು ಪರೀಕ್ಷಿಸಿ ನೋಡಲೆಂದೇ ಈ ವೇಷ.
ಮಾತೆ, ನನಗೆ ಪಾರ್ವತಿ ಪರಮೇಶ್ವರರನ್ನು ಒಟ್ಟಿಗೆ ನೋಡಬೇಕೆಂಬ ಆಸೆ ಆಗುತ್ತಿದೆ.
ಆ ಆಸೆ ಈಗಲೇ ಈಡೇರುತ್ತದೆ.
ಅಂದರೆ?
ಪರಮೇಶ್ವರನು ಆಗಮಿಸಿದ್ದಾನೆ ರಾಮಚಂದ್ರ.
ಕುಮಾರ, ಶುಭ ಕುಮಾರ, ಎಲ್ಲಿದ್ದೀಯ ಕಂದ? ಕುಮಾರ, ನನ್ನ ಕಂದ ಕುಮಾರ, ಶುಭ ಕುಮಾರ, ಶುಭ ಕುಮಾರ, ಕಂದ, ಕುಮಾರ, ಕುಮಾರ, ಎಲ್ಲಿರುವನು ನನ್ನ ಕಂದ? ಕುಮಾರ, ಕಂದ, ಕುಮಾರ, ಶಂಭು ಕುಮಾರ, ಎಲ್ಲಿರುವೆಯೋ ಕಂದ? ಕುಮಾರ, ಮಗನೇ ಶಂಭು, ಕುಮಾರ, ಮಗನೇ ಶಂಭು,
ಮಾತೆ, ಆ
ಕುಮಾರ,
ಆ
ಶಂಭು, ಏನಾಯಿತು ಕಂದ ನಿನಗೆ?
ಮಾತೆ,
ಏಕೆ ಇಲ್ಲಿ ಬಿದ್ದಿರುವೆ?
ಮಾತೆ,
ಬಾಣ! ಕುಮಾರ, ನಿನಗೆ ಬಾಣವನ್ನು ಬಿಟ್ಟವರು ಯಾರು? ನಿನ್ನ ಅವಸ್ಥೆಯನ್ನು ನೋಡಲಾಗುತ್ತಿಲ್ಲವಲ್ಲ ಮಗನೇ. ಬಾ ಕಂದ.
ಆ
ಅಯ್ಯೋ, ನಾನು ಕಂಡ ಕೆಟ್ಟ ಕನಸು ಸತ್ಯವಾಗಿ ಹೋಯ್ತಲ್ಲ.
ನೋವು, ಸಹಿಸಲಾರದ ನೋವು.
ಇದೇನಾಯ್ತು?
ಆ
ನಿನಗೆ ಕೇಡು ಮಾಡಲು ಸಾಧ್ಯವಿಲ್ಲ ಎಂಬ ಆ ಕರನ ಮಾತು ಹುಸಿಯಾಗಿ ಹೋಯ್ತಲ್ಲ. ಕಂದ, ನಿನ್ನ ಈ ದುರವಸ್ಥೆಗೆ ಯಾರು ಕಾರಣ? ಹೇಳು ಕುಮಾರ, ಹೇಳು. ಈಗಲೇ ಆ ಪಾಪಿಯ ಎದೆಯನ್ನು ಬಗೆದು ಅವನ ರಕ್ತವನ್ನು ಕುಡಿಯುತ್ತೇನೆ. ನಿನ್ನ ಈ ಅವಸ್ಥೆಯನ್ನು ನೋಡಲಾಗುತ್ತಿಲ್ಲವಲ್ಲ ಕಂದ. ಕುಮಾರ, ಹೇಳು ಕುಮಾರ, ನಿನ್ನ ಈ ದುರವಸ್ಥೆಗೆ ಯಾರು ಕಾರಣ?
ಮಾತೆ, ಇಬ್ಬರು ಪರಾಕ್ರಮಿಗಳಾದ ಮಾನವ ಪುರುಷರು ಮತ್ತು ಒಬ್ಬಳು ಚೆಲುವೆ ಗೋದಾವರಿ ತೀರದ ಪಂಚವಟಿಯಲ್ಲಿ ಪರ್ಣ ಕುಟೀರವನ್ನು ನಿರ್ಮಿಸಿ ವಾಸಿಸಲು ಬಂದಿದ್ದಾರೆ. ನಾನು ಹೊಸಬರನ್ನು ಕಂಡು ಮರೆಯಲ್ಲಿ ನಿಂತು ನೋಡುತ್ತಿದ್ದೆ. ಅವರಲ್ಲಿ ದೊಡ್ಡವನು ನಾನಿದ್ದ ಮರವನ್ನು ನೋಡಿ ಕತ್ತರಿಸುವಂತೆ ಹೇಳಿದ. ಅವರಲ್ಲಿ ಚಿಕ್ಕವನು ನಾನು ಮರವೆಂದು ಭಾವಿಸಿ ನನ್ನ ಮೇಲೆ ಬಾಣವನ್ನು ಪ್ರಯೋಗಿಸಿದ. ನಾನು ಕುಸಿದು ಬಿದ್ದೆ ಮಾತೆ. ಈಗ ಸಾವು ಹತ್ತಿರವಾಗಿದೆ. ಆ
ಏಕೆ ಹೀಗೆ ಮಾಡಿದೆ ಕಂದ? ಅವರ ವಿಷಯ ನನಗೆ ಹೇಳಿದ್ದರೆ ನಾನೇ ಅವರ ಹೆಡೆಮುರಿ ಕಟ್ಟಿ ನಿನಗೆ ತಂದು ಕೊಡುತ್ತಿದ್ದೆನಲ್ಲ.
ಆ
ನಿನ್ನನ್ನು ಈ ಸ್ಥಿತಿಗೆ ಕಾರಣರಾದ ಅವರನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಈಗಲೇ ಹೋಗಿ ಅವರನ್ನು ನಾಶ ಮಾಡುತ್ತೇನೆ.
ಬೇಡ ಮಾತೆ, ಬೇಡ.
ತುಡುಕಬೇಡ. ತುಡುಕಿ ನನ್ನಂತೆ ನೀನೂ ಬಲಿಯಾಗಬೇಡ.
ಈ ಶೂರ್ಪನಖಿಯನ್ನು ಬಲಿ ಹಾಕುವುದು ಅಷ್ಟು ಸುಲಭವಲ್ಲ.
ಇಲ್ಲ ಮಾತೆ, ಅವರು ಬಲಶಾಲಿಗಳೆಂದು ಕಾಣುತ್ತಿದೆ. ಇದೆ ಅವರ ಬಲಾಬಲಗಳನ್ನು ತಿಳಿಯದೆ ಆತುರ ಪಡಬೇಡ.
ಆಗಲಿ ಕುಮಾರ, ನಾನು ಆತುರ ಪಡುವುದಿಲ್ಲ. ಆದರೆ ನಿನ್ನ ಸಾವಿನ ಸೇಡನ್ನು ತೀರಿಸಿಕೊಳ್ಳದೆ ನಾನು ಸುಮ್ಮನೆ ಇರುವುದಿಲ್ಲ.
ಕ್ಷಮಿಸು ಮಾತೆ, ಆ ಮಾನವ ಸ್ತ್ರೀಯ ಸೌಂದರ್ಯಕ್ಕೆ ಮರುಳಾಗಿ ಮರವಾಗಿ ನಿಂತು ಮರಣವನ್ನು ತಂದುಕೊಂಡೆ.
ಇಲ್ಲ ಕುಮಾರ, ನಿನಗೆ ಏನೂ ಆಗುವುದಿಲ್ಲ.
ಆ ಕಾಲ ಬಂದಿದೆ
ನಾನು ನಿನ್ನನ್ನು ಸಾಯಲು ಬಿಡುವುದಿಲ್ಲ ಕುಮಾರ.
ಮಾತೆ. ಆ ಮಾತೆ, ಆ ಆ.
ಇಲ್ಲ ಕುಮಾರ, ಕುಮಾರ, ಕುಮಾರ. ನನ್ನ ಮಗ ಪ್ರಾಯಶ್ಚಿತ್ತವೇ ಇಲ್ಲದಂತಹ ಪಾಪವನ್ನು ಮಾಡಿಬಿಟ್ಟನಲ್ಲ.
ನನ್ನಂತ ಪಾಪಿ ಈ ಮೂರು ಲೋಕದಲ್ಲಿಯೇ ಯಾರೂ ಇಲ್ಲ ಮಾತೆ, ಯಾರೂ ಇಲ್ಲ ಮಾತೆ.
ಈ ಅರಣ್ಯ ಪ್ರದೇಶದಲ್ಲಿ ತಮ್ಮ ದರ್ಶನವಾದದ್ದು ನಮ್ಮ ಭಾಗ್ಯ.
ಇದು ರಾಕ್ಷಸ ಕುಲದ ಮಾನ ಮರ್ಯಾದೆಗಳ ಪ್ರಶ್ನೆ. ಈ ಕ್ಷಣವೇ ನಾನು ಹೋಗಿ ನಿನ್ನ ಪುತ್ರನ ಸಾವಿಗೆ ಪ್ರತೀಕಾರ ಮಾಡಿ ಬರುತ್ತೇನೆ.
ಆಹಾ, ಎಂತಹ ಸುಂದರ ಪುರುಷ! ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರಲ್ಲಿ ಇವನಷ್ಟು ಮನೋಹರವಾಗಿರುವವನನ್ನು ನಾನು ಎಲ್ಲೂ ಕಂಡಿಲ್ಲ. ಇವನನ್ನು ನಾನು ಪಡೆಯಲೇಬೇಕು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರಬೋಧಿನಿ ಸೀತೆ ಮಾತೆ.